ವೀಕ್ಷಕರೇ, ನಾವೀಗ ಬಂದಿರುವಂಥದ್ದು Puttur ತಾಲೂಕು ಬಡಗನ್ನೂರು ಗ್ರಾಮದ ಶ್ರೀ ಕ್ಷೇತ್ರ ಗೆಜ್ಜೆಗಿರಿಗೆ. ತುಳುನಾಡ ವೀರಪುರುಷರಾದ KotiChennaya ರ ತಾಯಿ ದೇಯಿ ಬೈದೆತಿಗೆ ಪುನರ್ಜೀವನ ನೀಡಿದ ಮನೆ ಗೆಜ್ಜೆಗಿರಿ ನಂದನ ಹಿತ್ತಿಲು ಮನೆ. ಅದು ಸಾಯನ ವೈದ್ಯನ ಮನೆ. ನಾಟಿ ವೈದ್ಯನಾಗಿದ್ದ ಸಾಯನ ಮನೆ ಆಗಿನ ಕಾಲದ ಒಂದು ಆರೋಗ್ಯ ಕೇಂದ್ರವಾಗಿತ್ತು. ಇನ್ನು ಇಲ್ಲಿನ ವಿಶೇಷತೆಗಳನ್ನು ನೋಡುವುದಿದ್ದರೆ ಸರೋಳಿ ಸೈಮಂಜಕಟ್ಟೆ ಎನ್ನುವುದನ್ನು ನೀವಿಲ್ಲಿ ಕಾಣಬಹುದು. ಸರೋಳಿ ಸೈಮಂಜಕಟ್ಟೆ ಅಂದರೆ ಬಳ್ಳಾಲರು ದೇಯಿ ಬೈದೆತಿಯನ್ನು ಕರೆತರಲು ಕಳುಹಿಸಿದ ದಂಡಿಗೆ ಇರಿಸಿದ ಈ ಸರೋಳಿ ಸೈಮಂಜಕಟ್ಟೆ ಈಗಲೂ ಇಲ್ಲಿ ಇದೆ. ಈ ಕಟ್ಟೆಯಲ್ಲಿ ಪವಾಡ ಎಂಬಂತೆ ಒಂದರ ನಂತರ ಇನ್ನೊಂದು ಸರೋಳಿ ಮರ ಅದೇ ಜಾಗದಲ್ಲಿ ಬೆಳೀತಾ ಇದೆ. ಸರೋಳಿ ಸೈಮಂಜಕಟ್ಟೆ ಮುಂಭಾಗದಲ್ಲಿ ಧೂಮಾವತಿ ದೈವದ ಗುಡಿ ಇದೆ. ದೇಯಿ ಬೈದೆತಿಯ ಮರಣಾನಂತರ ಆಕೆ ಆರಾಧಿಸುತ್ತಿದ್ದ ಧೂಮಾವತಿ ದೈವವನ್ನು ನಂಬಿ ಈಗಲೂ ಅಲ್ಲಿ ಆರಾಧನೆ ನಡೀತಾ ಇದೆ. ಇನ್ನು ಇಲ್ಲಿ ತೀರ್ಥಬಾವಿ ಕೂಡ ಇದೆ. ಈ ತೀರ್ಥಬಾವಿ ಏನಿದೆ, ಇದೇ ನೀರನ್ನು ಉಪಯೋಗಿಸಿ ದೇಯಿ ಬೈದೆತಿಯು ಜನರಿಗೆ ಮದ್ದನ್ನು ತಯಾರಿಸಿಕೊಡ್ತಾ ಇದ್ರು ಅನ್ನುವ ಪ್ರತೀತಿ ಕೂಡ ಇದೆ. ಈ ಕ್ಷೇತ್ರದ ಇತಿಹಾಸದ ಬಗ್ಗೆ ಅಲ್ಲಿನ ಪ್ರಧಾನ ಅರ್ಚಕರಿಂದಲೇ ಕೇಳೋಣ ಬನ್ನಿ.
ಈ ಕ್ಷೇತ್ರದ ಇತಿಹಾಸ ಇತಿಹಾಸ ಅಂದರೆ ಸಾಧಾರಣ ಭಾರಿ ಪುರಾತನದಿಂದ ಇದ್ದಂಥ ಮನೆ ಹಾಗೂ ಆ ಮನೆಯಲ್ಲಿ ಪುರಾತನದಿಂದ ಬಿರ್ಮಣ ವೈದ್ಯ, ಸಯನ ವೈದ್ಯರು, ಹಾಗೆ ಈ ಕ್ಷೇತ್ರದ ಅಧಿಪತಿಯಾದಂಥ ದೇವತೆ ಧೂಮಾವತಿ, ಹಾಗೆ ಪಂಜುರ್ಲಿ, ಹಾಗೆ ಪರಿವಾರ ಶಕ್ತಿಗಳು ಪೂರ ಇದ್ದುಕೊಂಡು ಆ ಹಿರಿಯರ ಕಾಲದಲ್ಲಿ ಆರಾಧನೆ ಮಾಡಿಕೊಂಡು ಬಂದಂತಹ ಶಕ್ತಿಗಳು ತನ್ನ ಆ ಶಕ್ತಿಗಳ ನೆಲೆಯಲ್ಲಿ ಮೂಲತಃ ನೆಲೆದಂತಹ ಆ ತಾಯಿ DeyiBaidethi. DeyiBaidethi ಅಂದರೆ ತನ್ನ ಕಾಡಿನಲ್ಲಿ ಕಣ್ಣಿಗೆ ಬಟ್ಟೆ ಕಟ್ಟಿ ಕಾಡಿಗೆ ಬಿಡುವಂತಹ ಆ ಬ್ರಾಹ್ಮಣರ ದಂಪತಿ ಆ ಮನೆಯಿಂದ ತನ್ನ ಕಾಡಿಗೆ ಬಿಡ್ತಾರೆ. ಆ ಕಾಡಿಗೆ ಮೂರ್ತೆಗೆ ಎಂದು ಈ ಮನೆಯಿಂದ ಶಯನ ವೈದ್ಯರು ಹೋಗುತ್ತಾರೆ. ಆ ಹೊತ್ತಿನಲ್ಲಿ ಆ ಮಗುವನ್ನು ಈ ಮನೆಗೆ ಕರ್ಕೊಂಡು ಬಂದು ಅವರಿಗೆ DeyiBaidethi ಅಂತ ನಾಮಕರಣ ಇಡುತ್ತಾರೆ. ಆನಂತರ ಆ ಮದ್ದಿನ ಇತಿಹಾಸವನ್ನು ತಾಯಿಗೆ ಕಲಿಸ್ತಾರೆ. ಯಾಕಂದರೆ ಈ ಮದ್ದು ಈ ಕ್ಷೇತ್ರದಲ್ಲಿ ಪುರಾತನದಲ್ಲಿ ಆ ನಿರ್ಮಣ ವೈದ್ಯ, ಶಯನ ವೈದ್ಯರೆಲ್ಲ ಮದ್ದಿನ ಪಂಡಿತರಾಗಿದ್ದರು. ಆದ ಕಾರಣ ಈ ಕ್ಷೇತ್ರದಲ್ಲಿ ಆ ಮದ್ದಿನ ಇತಿಹಾಸವನ್ನು ಈ ತಾಯಿಗೆ ಕಲಿಸ್ತಾರಂತೆ. ಆ ಕಲಿಸಿ ಎರಡನೇ ಅವರಿಗೆ ಆ ದೇಯಿ ಬೈದ್ಯರಿಗೆ ಮದ್ ಮದುವೆ ಮಾಡಿ ಕೊಡ್ತಾರೆ. ಮದುವೆ ಅಂದರೆ ಕರ್ಗಳ್ಳ ತೋಟ ಕಾಂತನ್ನ ವೈದ್ಯರಿಗೆ ಮದುವೆ ಮಾಡಿಕೊಟ್ಟಂಥ ಸಂದರ್ಭದಲ್ಲಿ ಅವರು ಗರ್ಭಿಣಿ ಆಗ್ತಾರೆ. ಆ ಗರ್ಭಿಣಿ ಆಗುವಾಗ ಈ ಮನೆಗೆ ಹೆರಿಗೆಗೆ ಅಂತ ಕರ್ಕೊಂಡು ಬರ್ತಾರೆ ಅವರ ಅಣ್ಣ ಶಯನ ವೈದ್ಯರು. ಈ ಮನೆಗೆ ಹೆರಿಗೆಗೆ ಅಂತ ಕರ್ಕೊಂಡು ಬರುವಾಗ ತನ್ನ ಪಡುಮಲೆ ಈ ಊರು, ಈ ಊರಿನ ರಾಜ ಪೆರುಮಲೆ ಬಲ್ಲಾಳ. ಪೆರುಮಲೆ ಬಲ್ಲಾಳರು ಅಣಿಲಾಜೆ ರಾಜೆ ಎಂಬ ಎರಡು ಗದ್ದೆಯನ್ನು ಕಾಡನ್ನು ಬೇಟೆಯಾಡುವಂಥ ಸಂದರ್ಭ ಬಂತಂತೆ. ಗದ್ದೆಯನ್ನು ಮೃಗಗಳ ಹಾವಳಿಯಿಂದ ಆ ಗದ್ದೆಗಳನ್ನೆಲ್ಲ ಮೃಗಗಳು ಉಪದ್ರ ಮಾಡಿ ಗದ್ದೆಯನ್ನು ಬಿಡುವುದಿಲ್ಲಂತಹ ಸಂದರ್ಭದಲ್ಲಿ ಊರಿನವರ ದೂರಿನ ಮೇರೆಗೆ ಕಾಡನ್ನು ಬೇಟೆಯಾಡುತ್ತಾರೆ. ಆ ಬೇಟೆಯಾಡುವಾಗ ತನ್ನ ರಾಜರಿಗೆ ವಿಷದ ಮುಳ್ಳು ಚುಚ್ಚುತ್ತದೆ ಅಂತೆ.
ಎಲ್ಲರ ಮದ್ದುಗಳನ್ನು ಮಾಡಿ ಬಲ್ಲಾಳರಿಗೆ ಕಷ್ಟಗಳು ಪರಿಹಾರ ಆಗಲಿಲ್ಲ. ಅನಂತರ ಈ ಕ್ಷೇತ್ರದ ಈ ತಾಯಿಯ ಮದ್ದನ್ನು ಕೊಟ್ಟರೆ ಬಲ್ಲಾಳರ ಕಷ್ಟವನ್ನು ಪರಿಹಾರ ಮಾಡುವಂಥ ಒಂದು ಏನೋ ಆ ಬಲಿಮೆಯಲ್ಲಿ ಕಂಡಂಥ ವಿಷಯ. ಅದನ್ನೆಲ್ಲ ತಿಳಿದಂಥ ಬಲ್ಲಾಳರು ತನ್ನ ಜೀವ ಉಳಿಬೇಕಂತೇಳಿ ಇಲ್ಲಿಗೆ ಆ ದಂಡಿಗೆಯನ್ನು ಕೊಟ್ಟು ಕಲಿಸ್ತಾರೆ. ಆ ದಂಡಿಗೆಯನ್ನಿಟ್ಟಂಥ ಸ್ಥಳ ಸರುಳಿ ಸೈ ಮಂಜ ಕಟ್ಟೆ ಈಗಲೂ ಇದೆ ಆ ಕಟ್ಟೆ. ಆ ಕಟ್ಟೆಯಲ್ಲಿ ದಂಡಿಗೆಯನ್ನಿಟ್ಟು ಇಲ್ಲಿಂದ ಆ ಶಯನ ವೈದ್ಯರು ಎಲ್ಲ ಮದ್ದನ್ನು ಕ್ರೋಢೀಕರಣ ಮಾಡಿ ಆ ತಾಯಿಗೆ ಕೊಡ್ತಾರೆ. ಇಲ್ಲಿಂದ ಆ ಮದ್ದನ್ನೆಲ್ಲ ಆ ಗಿಡಮೂಲಿಕೆ ಮದ್ದುಗಳನ್ನು ತಯಾರು ಮಾಡಿ ಪಡುಮಲೆಯ ಪೆರುಮಲೆ ಬಲ್ಲಾಳರಿಗೆ ಮೂರು ದಿವಸದ ಮದ್ದುಗಳನ್ನು ಕೊಡ್ತಾರೆ. ಆ ಮೂರು ದಿವಸದ ಮದ್ದಿನಲ್ಲಿ ಆ ರಾಜರು ತನ್ನ ಕಷ್ಟವನ್ನು ಪೂರ್ತಿ ಪರಿಹಾರ ಮಾಡಿ ಆ ತಾಯಿ ಹೆಸರನ್ನು ಪೂರ್ತಿ ಕಲಿಸ್ತಾರೆ. ತನ್ನ ಆ ಕಾಲದಲ್ಲಿ ಆ ಮದ್ದಿನ ಪಂಡಿತೆ ಆದಂತಹ ಆ DeyiBaidethi ತನ್ನ ಆ ಶಕ್ತಿಯನ್ನು ಮೆರೆಯುತ್ತಾರೆ. ಹಾಗೆ ಪುನರಪಿ ಮನೆಗೆ ಬರಬೇಕಂತ ಬರ್ತಾರೆ, ಬರಲಿಕ್ಕೆ ಆಗುವುದಿಲ್ಲ ಅವರಿಗೆ. ಅಲ್ಲಿ ಪಡುಮಲೆ ಪೆರುಮಲೆ ಬಲ್ಲಾಳರ ಆ ಚಾವಡಿಯಲ್ಲಿ ಆ ಹೆರಿಗೆಲ್ಲ ಆಗ್ತದೆ. ಅವಳಿ ವೀರರ ಜನನವೂ ಕೂಡ ಆಗ್ತದೆ ಅಲ್ಲಿ. ಆ ಆ ಜನನವಾಗಿ ತಾಯಿಯ ಮರಣ ಕೂಡ ಅಲ್ಲಿ ಆಗ್ತದೆ. ಆ ಮರಣ ಆದಂತಹ ಸಂದರ್ಭದಲ್ಲಿ ತನ್ನ ಶಯನ ವೈದ್ಯರಿಗೆ ಆ ವಿಷಯವನ್ನು ಬಲ್ಲಾಳರು ಹೇಳಿ ಕಲಿಸ್ತಾರೆ. ಇಲ್ಲಿಂದ ಶಯನ ವೈದ್ಯರು ಹೋಗಿ ಆ ಶರೀರವನ್ನು ತಂದು ಇಲ್ಲಿ ಏನೋ ಆ ತಾಯಿಯ ದಫನವನ್ನು ಮಾಡ್ತಾರಂತೆ. ಆ ನಂತರ ಆ ಮಕ್ಕಳನ್ನು ಕರೆದುಕೊಂಡು ಈ ಮನೆಗೆ ಬಂದು ಸಾಕ್ತಾರೆ. ಸಾಕಿ ಅವರಿಗೆ ಬೇಕಾದಂಥ ವಿದ್ಯೆಯನ್ನೆಲ್ಲ ಕಲಿಸಿ ತನ್ನ ಪಾಂಡಿತ್ಯವನ್ನೆಲ್ಲ ಕಲಿಸ್ತಾರೆ. ಆನಂತರ ಅವರು ತನ್ನ ಪಡುಮಲೆ ಪೆರುಮಲೆ ಬಲ್ಲಾಳರ ಮನೆಗೆ ತನ್ನ ಮಾವ ಅವರನ್ನು ಕರೆದುಕೊಂಡು ಹೋಗಿ ತನ್ನ ಬೇಸಾಯ ಮಾಡುವಾಗ ಸ್ವಲ್ಪ ಗದ್ದೆ ಬೇಕು ಜಾಸ್ತಿ ಅಂತ ಕೇಳ್ತಾರೆ. ಆ ಗದ್ದೆಯನ್ನು ಬಲ್ಲಾಳರು ಕೊಡ್ತಾರೆ. ಆ ಬದ್ ಗದ್ದೆಯ ವಿಷಯದಲ್ಲಿ ಆ ಮಂತ್ರಿಯನ್ನು ಕೊಂದು ಬಿಡುತ್ತಾರೆ. ಆನಂತರ ಆ ಅವಳಿ ವೀರರಾದ ಕೋಟಿ ಚೆನ್ನಯರು ಈ ಊರನ್ನು ಬಿಡುವಂತಹ ಸಂದರ್ಭವಾಯಿತು. ಯಾಕಂದರೆ ಇಲ್ಲಿಂದ ಹೊರಡು ಹೋಗುತ್ತಾರೆ. ಹೊರಟು ಹೋದಂಥ ಕೋಟಿ ಚೆನ್ನಯರನ್ನು ತನ್ನ ಮಾವ ತನ್ನ ಅಕ್ಕನ ಮನೆಗೆ ಪಂಜಕ್ಕೆ ಕಳುಹಿಸ್ತಾರೆ. ಅಲ್ಲಿ ಕೂಡ ಪಂಜದಲ್ಲಿ ಬೇರೆ ಬೇರೆ ಕತೆಗಳೆಲ್ಲ ನಡೆದು ತನ್ನ ಕಾಯವನ್ನು ಬಿಟ್ಟು ಮಾಯವನ್ನು ಸೇರಿದಂಥ ಕೋಟಿ ಚೆನ್ನಯರು ಮೂಲತಃ ಎನ್ಮೂರ ಗರಡಿಯನ್ನು ಪಡೆಯುತ್ತಾರೆ. ಅವಳಿ ಮೊದಲ ಗರಡಿಯನ್ನು ಆ ಎನ್ಮೂರಲ್ಲಿ ಪಡೆದು ಅನಂತರ ಇಡೀ ಊರು ಇಡೀ ಪ್ರಪಂಚವನ್ನೇ ಹೋಗಿ ಬೇಕಾದಷ್ಟು ಗರಡಿಯನ್ನು ಪಡೆದಂತಹ ಅವಳಿ ಕೋಟಿ ಚೆನ್ನಯರು ಆ ಶಕ್ತಿಗಳಾಗಿ, ಆ ವೀರರಾಗಿ, ಆ ವೀರತ್ವವನ್ನು ಪಡೆದಂತಹ ಆ ಶಕ್ತಿಗಳಾಗಿ ಎಲ್ಲ ಕ್ಷೇತ್ರದಲ್ಲಿ ಮೆರೆಯುತ್ತಾರೆ. ಆನಂತರ ಐನೂರ ಐವತ್ತು ವರ್ಷ ಕಳೆದ ನಂತರ ತನ್ನ ತಾಯಿಯ ಮನೆಗೆ ಬಂದು ತನ್ನ ತಾಯಿಗೊಂದು ಮನೆಸ್ಥಾ ಮನೆತನದಲ್ಲಿ ಒಂದು ಗರ್ಭಗುಡಿಯನ್ನಾಗಿ ನಿರ್ಮಾಣ ಮಾಡಿ ಎತ್ತರದ ಈ ಶಿಖರಾಗ್ರದಲ್ಲಿ ಕೋಟಿ ಚೆನ್ನಯರಿಗೆ ಗರಡಿಯನ್ನು ನಿರ್ಮಾಣ ಮಾಡಿ ಇದಂತಹ ಈ ಸಾಧಾರಣ ಒಂದು ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಇಪ್ಪತ್ತರವರೆಗೆ ಈ ಕ್ಷೇತ್ರವನ್ನೆಲ್ಲ ನಿರ್ಮಾಣ ಮಾಡಿ ಆ ಭವ್ಯವಾದಂತಹ ಧರ್ಮಚಾವಡಿ, ಭವ್ಯವಾದಂತಹ ಮೂಲ ಗರಡಿಯನ್ನು ಪಡೆದು ಈ ಹೆಸರಾಂತ ಈ ತುಳುನಾಡಿನ ಮಣ್ಣಲ್ಲಿ ಗೆಜ್ಜೆಗಿರಿ ನಂದನ ಬಿತ್ತಲ್ಲಿ ಮೆರೆದಂತಹ ಆ ಅವಳಿ ವೀರ ಕೋಟಿ ಚೆನ್ನಯರು ತನ್ನ ಎಲ್ಲ ಶಕ್ತಿಯನ್ನು ಮೀರಿ ಈ ಮಣ್ಣಿಗೆ ಬಂದು ಬೇಕಾದಂತಹ ಜನಗಳ ಒಂದು ಸಹಕಾರ, ಶಕ್ತಿಗಳ ಒಂದು ಇಡೀ ಒಂದು ಮೆರೆದಂತಹ ಒಂದು ಮಣ್ಣು, ಆ ಕಾಯದಲ್ಲಿರುವಾಗ ನೆರೆ ನಡೆದಾಡಿದಂತಹ ಮಣ್ಣು, ಇಲ್ಲಿ ಬ್ರಹ್ಮಕಲಶ ಆಗುವಾಗ ಊರು ಮತ್ತು ಪರ ಊರಿನ ಜನಗಳೆಲ್ಲ ಬಂದು ಭಕ್ತಿಯ ಸಹಕಾರದಿಂದ ಈ ಕ್ಷೇತ್ರವನ್ನು, ಧರ್ಮಚಾವಡಿಯನ್ನೆಲ್ಲ ಆ ಕ್ಷೇತ್ರವನ್ನು ನಿರ್ಮಾಣ ಮಾಡಿ ಈಗ KotiChennaya ರ ಗರಡಿ ಎತ್ತರದ ಶಿಖರಾಗ್ರದಲ್ಲಿ ಆ ಪೂಜೆಗಳನ್ನೆಲ್ಲ ಪಡೆಯುತ್ತಾ ಇದ್ದಾರೆ.
ಕೇಳಿದಿರಲ್ಲ ವೀಕ್ಷಕರೇ, ಗೆಜ್ಜೆಗಿರಿಯ ಈ ಇತಿಹಾಸವನ್ನು ಮತ್ತು ಪವಾಡವೆಂಬಂತೆ ಇರುವ ಸರೋಳಿ ಸೈಮಂಜಕಟ್ಟೆ ಕಥೆಯ ಇತಿಹಾಸವನ್ನು. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.